ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ರಾಜ್ಯದ ಸಮಸ್ತ ಪಡಿತರ ಚೀಟಿ ಗ್ರಾಹಕರೇ ಮತ್ತು ಪ್ರಜೆಗಳೇ, ನಿಮಗೆಲ್ಲ ನಿಮ್ಮ ಒಂದು ಜಾಲತಾಣಕ್ಕೆ ಸ್ವಾಗತ ಎಂದು ಈ ಲೇಖನದಲ್ಲಿ ನಾವು ಹೊಸ ಪಡಿತರ ಒಂದು ಚೀಟಿಯ ರೇಷನ್ ಕಾರ್ಡ್ ನ್ಯೂ ಅಪ್ಲಿಕೇಶನ್ ಕುರಿತು ಮಹತ್ತರ ಒಂದು ಮಾಹಿತಿಯನ್ನು ಇಲ್ಲಿ ತಿಳಿಯೋಣ ಬನ್ನಿ. ರಾಜ್ಯದಲ್ಲಿ ಹೊಸ ರೇಷನ್ ಕಾರ್ಡ್ ಅಥವಾ ಪಡಿತರ ಚೀಟಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕಳೆದ ಎರಡು ವರ್ಷಗಳಿಂದ ಗುದ್ದಾಟ ನಡೀತಾ ಇದೆ. ಯಾವಾಗ ಅಧಿಕೃತವಾಗಿ ಅರ್ಜಿ ಸಲ್ಲಿಕೆ ಆರಂಭವಾಗುವುದು ಎಂಬ ಗೊಂದಲ ರಾಜ್ಯದ ಒಂದು ಸಾವಿರಾರು ಗ್ರಾಹಕರಲ್ಲಿ ಇವತ್ತು ಮನೆ ಮಾಡಿದೆ. ಹಾಗಾದರೆ ಕರ್ನಾಟಕ ರಾಜ್ಯ ಸರ್ಕಾರವು ಮತ್ತು ಆಹಾರ ಮತ್ತು ನಾಗರಿಕ ಸರಬ ಸಬರ ಸರಬರಾಜು ಇಲಾಖೆ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಂದ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಕೆ ಪ್ರಾರಂಭ ಮಾಡಲಾಗುವುದೆಂದು ತಿಳಿಸಲಾಗಿತ್ತು. ಆದರೆ ಇದುವರೆಗೂ ಸಹ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಇನ್ನೂವರೆಗೂ ಆರಂಭವಾಗಿಲ್ಲ. ಹಾಗಾದರೆ ಯಾವಾಗ ಆಗ್ತದೆ? ಈ ಇದಕ್ಕೆ ಮೂಲ ಕಾರಣ ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಾಗಿರುವುದರಿಂದ ಮತ್ತು ಈಗಿರುವ ಗ್ಯಾರಂಟಿ ಯೋಜನೆಗಳಿಗೆ ಹಣ ಒಂದುಗೂಡಿಸಲು ಈಗಿನ ಸರ್ಕಾರಕ್ಕೆ ತಲೆನೋವಾಗಿದೆ. ಲೋಕಸಭಾ ಚುನಾವಣೆಯು ಈಗಾಗಲೇ ದಕ್ಷಿಣ ಕರ್ನಾಟಕದಲ್ಲಿ ಮೊದಲನೇ ಹಂತದ ಚುನಾವಣೆ ಮುಗಿದಿದ್ದು, ಎರಡನೇ ಹಂತದ ಚುನಾವಣೆ ಉತ್ತರ ಕರ್ನಾಟಕ ಭಾಗ ಮೇ ಏಳನೇ ತಾರೀಕಿಗೆ ನಡೀತಾ ಇದೆ. ಇದಾದ ನಂತರ ಮೇ ಎಂಟನೇ ಅಥವಾ ಒಂಬತ್ತನೇ ತಾರೀಕಿನಿಂದ ಹೊಸದಾಗಿ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಈ ಆರಂಭವಾಗುವುದೆಂದು ಮೂಲಗಳಿಂದ ತಿಳಿದು ಬಂದಿದೆ. ಈಗಾಗಲೇ ರಾಜ್ಯದಲ್ಲಿ ಒಂದು ಕೋಟಿಗಿಂತಲೂ ಹೆಚ್ಚು ಪಡಿತರ ಚೀಟಿಗಳಿದ್ದು, ಪಡಿತರ ಚೀಟಿ ಹೊಂದಿರುವ ಎಲ್ಲ ಗ್ರಾಹಕರು ಪಡಿತರ ಮತ್ತು ಸರ್ಕಾರಿ ಯೋಜನೆಗಳ ಲಾಭವನ್ನು ಪಡಿತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಗಿರೋದ್ರಿಂದ ಮತ್ತು ಈಗಿರುವ ಗ್ಯಾರಂಟಿ ಯೋಜನೆಗಳು. ನೋಡಿ, ಈಗಿರುವ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಮತ್ತು ಇನ್ನಿತರ ಯೋಜನೆಗಳ ಹಣವನ್ನು ಪಡೀಲಿಕ್ಕೆ ಇಲ್ಲಿ ಕಡ್ಡಾಯವಾಗಿ ರೇಷನ್ ಕಾರ್ಡ್ ಬೇಕಾಗ್ತದೆ. ಅಲ್ಲದೆ ಔಷಧ ಮತ್ತು ಆಸ್ಪತ್ರೆ ಚಿಕಿತ್ಸೆಗಳಿಗಾಗಿ ಕೂಡ ರೇಷನ್ ಕಾರ್ಡ್ ಅವಶ್ಯಕತೆ ಇರ್ತದೆ. ಕೇಂದ್ರ ಸರ್ಕಾರದ ಅಟಲ್ ಜಿ ಪಿಂಚಣಿ ಯೋಜನೆ ಮತ್ತು ಇನ್ನಿತರ ಯೋಜನೆಗಳಿಗೆ ಸಹ ಪಡಿತರ ಚೀಟಿಯು ಇಲ್ಲಿ ಬಹುಮುಖ್ಯ ಪಾತ್ರ ವಹಿಸ್ತಾ ಇದೆ. ಪ್ರತಿ ಬಾರಿ ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ಇಲ್ಲಿ ಯಾವ ವತಿಯಿಂದ ಆಗ್ತದೆ ಅಂದರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕೃತವಾಗಿ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆಯನ್ನು ಶುರು ಮಾಡುತ್ತೆ. ಆದರೆ ಆದರೆ ಇನ್ನೂವರೆಗೂ ಆಗಿಲ್ಲ. ಬಟ್ ಎಲೆಕ್ಷನ್ ಮುಗಿದ ಮೇಲೆ ಅರ್ಜಿ ಹಾಕಲಿಕ್ಕೆ ಇಲ್ಲಿ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ ಅನಿಸ್ತದೆ. ಹಾಗಾದರೆ ನಿಮಗೇನು ಬೇಕು, ರೇಷನ್ ಕಾರ್ಡ್ಗೆ ಬೇಕಾಗಿರುವಂಥ ಪ್ರತಿಯೊಂದನ್ನು ನೀವು ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಮಾಡಿ ಇಟ್ಕೊಳ್ರಿ. ಮೇ ಎಂಟರ ನಂತರ ನಿಮಗೆ ಅಧಿಕೃತ ಬರ್ಬೋದು, ನೀವು ಅರ್ಜಿ ಸಲ್ಲಿಸ್ಬೋದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ. ಹೋಗಿ.